ಚಲಾವಣೆ ಆಗಿರೋದ್ರಿಂದ ಅಪಘಾತ ಆಗಿರೋದು ಮೇಲ್ನೋಟಕ್ಕೆ ಕಂಡು ಬರುತ್ತಿದೆ. ಇದರಿಂದ ಚಿಕ್ಕ ಮಕ್ಕಳಿಗಾಗಿರ್ಬೋದು ಕೈಕಾಲು ಕಳೆದುಕೊಂಡಂಥ ಪರಿಸ್ಥಿತಿಗಳು ಎದುರಾಗಿದೆ. ಒಂದೆರಡು ಜೀವ ಕೂಡ ಹೋಗಿದೆ, ತಮಗೆಲ್ಲ ಗೊತ್ತಿರ್ತಕ್ಕಂಥ ವಿಷಯನೇ. ಸೊ ಈ ಬೆಳೆಯುತ್ತಿರೋ ಮಕ್ಕಳಿಗೆ ಏನದ ಇದು ಅದೆಲ್ಲ ಆಕ್ಸಿಡೆಂಟ್ಗಳು ಅವೆಲ್ಲ ನೋಡಿ ಮುಂದೆ ಅವರು ಎಜುಕೇಷನ್ಗೂ ತೊಂದರೆ ಆಗ್ತದೆ. ಈಗಿನ ಮಕ್ಕಳೇ ಮುಂದಿನ ಒಂದು ನಮ್ಮ ಒಂದು ದೇಶದ ಬೆನ್ನೆಲುಬು ಅಂತೇಳಿ ಹೇಳೋಕೆ ಇಷ್ಟಪಡ್ತೀನಿ. ಇವೆಲ್ಲ ವ್ಯವಸ್ಥೆಗಳನ್ನು ಸರಿಪಡಿಸ್ಬೇಕಂತೇಳಿ ಶಾಲಾ ಮಂಡಳಿಗೆ ಮತ್ತು ಮಾನ್ಯ ಜಿಲ್ಲಾಧಿಕಾರಿ ಆಗಿರ್ಬೋದು, ಸಂಬಂಧಪಟ್ಟ ಅಧಿಕಾರಿಗಳು ಸೂಚನೆ ನೀಡಬೇಕು. ಈಗಿನ ಪರಿಸ್ಥಿತಿ ಹೆಂಗಾಗ್ಯದ ಅಂದ್ರೆ ಮಕ್ಕಳು ಸ್ಕೂಲಿಗೆ ಹೋಗಿ ವಾಪಸ್ ಮನೆಗೆ ಬರೋ ತನಕ ವಾಪಸ್ ಮನೆಗೆ ಸೇಫಾಗಿ ಬರ್ತಾವಿಲ್ಲೋ ಮಕ್ಕಳನ್ನಂತ ಪಾಲಕರು ಎದೆ ಹೊಡೆಯೋಂಥ ಪರಿಸ್ಥಿತಿ ಇವಾಗ ನಿರ್ಧಾರ ಆಗಿ ಈ ಥರ ಸಿಚುವೇಶನ್ ಹಂಗೆ ಬಂದು ನಿಂತಿದೆ ಈಗ. ಮತ್ತೆಲ್ಲ ವಾಹನಗಳು ಅಂದರೆ ಈಗ ನಾವು ಪ್ರತಿ ಸಲ ಖಾಸಗಿ ಶಾಲಾ ಮಂಡಳಿಗೆ ಹೋಗಿ ಕೇಳಿದಾಗ ಬ್ರೇಕ್ ಫೇಲ್ ಆಗಿತ್ತು ಸರ್, ಒಂದು ಎರಡು ಮೂರು ಸಲ ಕರೆಕ್ಟಾಗಿ ಬ್ರೇಕ್ ಆಯಿತು ಮತ್ತು ಬ್ರೇಕ್ ಫೇಲ್ ಆಗಿ ಆಕ್ಸಿಡೆಂಟ್ ಆಗಿದೆ ಅಂತ ಸುಮಾರು 90ಕ್ಕೂ ಹೆಚ್ಚು ಸಲ ಕೇಳಿದಾಗೂ 90% ಬ್ರೇಕ್ ಫೇಲ್ ಅಂತ ಹೇಳ್ತಾರೆ. ಬ್ರೇಕ್ ಫೇಲ್ ಅಂತಂದ್ರೆ ಅದರ ಅರ್ಥ ಇದು ಮೇಂಟೆನೆನ್ಸ್ ಮಾಡಿಲ್ಲ, ವಾಹನಗಳದ್ದು ಏನದ ಮೇಂಟೆನೆನ್ಸ್ ಮಾಡಿಲ್ಲ. ಕರೆಕ್ಟಾಗಿ ಮೇಂಟೆನೆನ್ಸ್ ಮಾಡಿದ್ರೆ ಅಂದ್ರೆ ಬ್ರೇಕ್ ಫೇಲೇ ಆಗ್ತಿರ್ಲಿಲ್ಲ. ಇದಕ್ಕೇನಾದ ಸಂಬಂಧಪಟ್ಟ ಅಧಿಕಾರಿಗಳಾಗಿರ್ಬೋದು, ಮಾನ್ಯ ಜಿಲ್ಲಾಧಿಕಾರಿಗಳಾಗಿರ್ಬೋದು, ಇದ್ರ ಬಗ್ಗೆ ಕೂಲಂಕುಷವಾಗಿ ಮೀಟಿಂಗ್ ಕರೆದು ಅದು ಈಗ ಮುಂಚೆನೇ ಒಂದು ಸಲ ಜಿಲ್ಲಾಧಿಕಾರಿಗಳಿಗೂ ಕೊಟ್ಟಿದ್ದೆ, CM ಬಂದಾಗೂ ಕೊಟ್ಟಿದ್ದೆ. ಇಲ್ಲಿ ಒಂದು ಸಲ ಒಂದು ವರ್ಷದಿಂದ ರಾಯಚೂರು ತಾಲೂಕದಲ್ಲಿ ಅಪಘಾತ ಆದಾಗ ನಮ್ಮ ಕಲಬುರಗಿ ನಗರದಾಗೂ ಈ ಥರ ಆಗ್ಬೋದಂತ ಚಾನ್ಸಸ್ ಅದಾವ.
Uttar Karnatakanews, ಇದು ಕನ್ನಡದ ಉಸಿರು.